ಕಾರ್ಯಕರ್ತರು ಯಾಕೆ ಹೋರಾಟಕ್ಕೆ ಬಂದಿದ್ದೀವಿ ಅಂತಂದ್ರೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಏನಿದೆ ಒಂದು ಮಹಿಳಾ ವಿರೋಧಿ ಮತ್ತು ಒಂದು ಕಲಿತ ವಿರೋಧಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನೇತೃತ್ವಕ್ಕೆ ಬಂದಾಗಿದೆ ಅಂತ ನೋಡ್ತಾ ಇದೀವಿ ನಾವು ಹೇಗೆ ದಲಿತ ಮಹಿಳೆಯರ ಮೇಲೆ ಅತ್ಯಾಚಾರ ಆಗ್ತಾ ಇದೆ ಬೆಳಗಾವಲ್ಲಿ ಹತ್ತಿರ ಒಂದು ಮಹಿಳಾ

ನಮ್ಮೆಲ್ಲ ಪಕ್ಷದ ಅಧ್ಯಕ್ಷರು ಮುಖಂಡರು ನಮ್ಮೆಲ್ಲ ತಾಯಂದರ ಸೇರಿ ಇವತ್ತು ಮೂರು ವರ್ಷ ಕಾಂಗ್ರೆಸ್ಸಿನ ದುರಾಡಳಿತದ ವಿರುದ್ಧ ಏನು ಎಸ್ ಸಿ ಪಿ ಟಿ ಎಸ್ ಪಿ ಹಣ ದುರ್ಬಳಕೆ ಆಗಿರ್ಬೋದು ಇವತ್ತು ವಿಶೇಷವಾಗಿ ದಲಿತ ಸಮುದಾಯದ ಮೇಲೆ ನಡೀತಾ ಇರುವಂತ ಅನ್ಯಾಯದ ಅಲ್ಪಸಂಖ್ಯಾತರ ಮೇಲೆ ಆಗ್ತಾ ಇರುವಂತ ಹಲ್ಲೆಗಳನ್ನ ಖಂಡಿಸಿ ಇವತ್ತು ನಾವು ಈ ಹೋರಾಟವನ್ನ ಮಾಡ್ತಾ ಇರುವಂತದ್ದು ಯಾವ ದಲಿತ ಸಮುದಾಯದ ಹೆಸರನ್ನ ಹೇಳಿ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಬರ್ಲಿಕ್ಕೆ ಇವತ್ತಿನ ದಿವಸ ಏನು ದಲಿತರಿಗೆ ಓಲೈಕೆಯನ್ನ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದಿರುವಂತ ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರಕ್ಕೆ ಬಂದ ತಕ್ಷಣ ಮೊದಲನೇ ಕೊಡ್ಲಿ ಪೆಟ್ಟನ್ನ ಯಾವ್ದಾದ್ರು ಸಮುದಾಯಕ್ಕೆ ಹಾಕಿದ್ರೆ ಅದು ನಮ್ಮ ದಲಿತ ಸಮುದಾಯಕ್ಕೆ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ ಎಸ್ ಸಿ ಪಿ ಟಿ ಎಸ್ ಪಿ ಹಣ ಸುಮಾರು ಅರವತ್ತು ಸಾವಿರ ಕೋಟಿ ಹಣವನ್ನ ಇವತ್ತು ದುರ್ಬಳಕೆಯನ್ನ ಇವತ್ತು ಈ ಸರ್ಕಾರ ಮಾಡ್ತಾ ಇದೆ ಯಾವುದೇ ಒಂದು ಯೋಜನೆ ಇವತ್ತು ದಲಿತರ ಓಣಿಯಲ್ಲಿ ದಲಿತರಿಗಾಗಿ ಇವತ್ತಿನ ದಿವಸ ಯಾವ ಯೋಜನೆಯನ್ನು ಕೂಡ ಇವತ್ತು ನಡೀತಾ ಇಲ್ಲ ಯಾವ ಮೂಲಭೂತ ಸೌಕರ್ಯ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಡಾವಣೆಗಳಲ್ಲಿ ನಮ್ಮ ಡಾಕ್ಟರ್ ಬಾಬು ಜಗಜೀವನ್ ರಾಮ್ಜಿ ಅವರ ಬಡಾವಣೆಗಳಲ್ಲಿ ಇವತ್ತು ಏನು ಅನುದಾನ ಬಂದು ಇವತ್ತು ಆ ಸಮುದಾಯಕ್ಕೆ ಅವರ ಬಡಾವಣೆ ಅಭಿವೃದ್ಧಿ ಆಗಬೇಕಾಗಿತ್ತು ಅಲ್ಲಿ ಇವತ್ತು ಯಾವುದೇ ರೀತಿಯಾದಂತ ಒಂದು ಸಣ್ಣ ಕೆಲಸನು ಕೂಡ ಇವತ್ತು ಅಲ್ಲಿ ನಡೀತಾ ಇಲ್ಲ ಈ ರೀತಿ ಈ ಸರ್ಕಾರ ಕೇವಲ ದಲಿತರ ಹಣವನ್ನ ದುರಬಳಕೆಯನ್ನ ಮಾಡಿಕೊಂಡು ಇವತ್ತಿನ ದಿವಸ ಈ ಸರ್ಕಾರ ನಡೀತಾ ಇರುವಂತದ್ದು ಅದನ್ನ ವಿರೋಧಿಸಿ ನಾವು ಇವತ್ತು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ ಅನೇಕ ಯೋಜನೆ ಹಿಂದಿನ ಸರ್ಕಾರದಲ್ಲಿ ಆ ಎಲ್ಲ ಯೋಜನೆಗಳನ್ನ ಇವತ್ತಿನ ದಿವಸ ಅವರು ನಿಲ್ಲಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಗಂಗಾ ಕಲ್ಯಾಣಿ ಯೋಜನೆ ಆಗಿರ್ಬೋದು ಎಸ್ ಸಿ ಪಿ ಡಿ ಎಸ್ ಪಿಯಲ್ಲಿ ಬರುವಂಥ ಡಾಕ್ಟರ್ ಬಾಬು ಬಾಬು ಜಗಜೀವನ್ ರಾಮ್ಜಿ ಅವರ ಏನೋ ಅಭಿವೃದ್ಧಿ ನಿಗಮ ಇದೆ ಆ ನಿಗಮಕ್ಕೆ ಬರುವಂಥ ಹಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಗಮಕ್ಕೆ ಅಭಿವೃದ್ಧಿ ನಿಗಮಕ್ಕೆ ಬರುವಂತಹ ಹಣ ಇವತ್ತಿನ ದಿವಸ ಎಲ್ಲೋ ಒಂದು ಕಡೆ ಅದನ್ನು ನಿಲ್ಲಿಸುವಂಥದ್ದು ಅದನ್ನು ಆ ಯೋಜನೆಗಳನ್ನು ನಿಲ್ಲಿಸುವಂಥ ಕೆಲಸ ಇವತ್ತಿನ ದಿವಸ ಆಗ್ತಾ ಇದೆ ಅದಕ್ಕೆ ನಾನು ತಕ್ಷಣದಲ್ಲಿ ಸರ್ಕಾರ ಇದನ್ನ ಎಚ್ಚೆತ್ತು ಇವತ್ತು ಈ ಒಂದು ಅನುದಾನವನ್ನ ಸರಿಯಾದ ರೀತಿಯಿಂದ ಅದನ್ನ ಉಪಯೋಗವನ್ನ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ವಿಶೇಷವಾಗಿ ನಮ್ಮ ಕಲಬುರಗಿಯಲ್ಲಿ ಅನೇಕ ದಲಿತರ ಓಣಿಯಲ್ಲಿ ದಲಿತರಿಗೆ ವಿಶೇಷವಾಗಿ ಬಹಳಷ್ಟು ಅನ್ಯಾಯ ಆಗ್ತಾ ಇರುವಂತದ್ದು ನಮ್ಗೆ ಕಂಡು ಬರ್ತಾ ಇದೆ ರಾಜ್ಯದಲ್ಲಂತರೂ ಇದು ನಡಿತೇ ನಡೀತಾ ಇದೆ ಆದ್ರೆ ಕಲಬುರಗಿಯಲ್ಲೂ ಕೂಡ ಇವತ್ತಿನ ದಿವಸ ಅನೇಕ ಉದಾಹರಣೆಗಳನ್ನ ನಾವು ಕೊಡ್ಬೋದು ನಮ್ಮ ರಾಜು ಕಟ್ಟಿಮನಿಯವರು ಅವರ ಸಹೋದರಿ ಇವತ್ತು ಆಸ್ಪತ್ರೆಯಲ್ಲಿ ಇವತ್ತು ತೀರೋದಂಥ ಸಂದರ್ಭದಲ್ಲಿ ಇವತ್ತು ಸುಳ್ಳು ಕೇಸ್ ಅನೇಕ ಜನರ ಮೇಲೆ ಹಾಕ್ತಾ ಇವತ್ತು ಈ ಸರ್ಕಾರ ಅಧಿಕಾರದ ಒಂದು ದುರ್ಬಳಕೆಯನ್ನು ಇವತ್ತಿನ ದಿವಸ ಮಾಡ್ತಾ ಇದೆ ನಮ್ಮ ದಶರಥ್ ಅವರು ನಮ್ಮ ರಾಜು ಅವರು ಅವರ ಎಲ್ಲ ಸಹೋದರರ ಮೇಲೆ ಇವತ್ತು ಸುಳ್ಳು ಕೇಸನ್ನು ದಾಖಲೆ ಮಾಡಿ ಎಲ್ಲೋ ಸರ್ಕಾರ ನಮ್ಮ ದಲಿತರ ಧ್ವನಿಯನ್ನ ಹತ್ತಿಕ್ಲಿಕ್ಕೆ ಇವತ್ತಿನ ದಿವಸ ಪೊಲೀಸರ ಒಂದು ಸಹಾಯವನ್ನು ತಗೊಂಡು ಸುಳ್ಳು ಕೇಸ್ಗಳನ್ನ ಹಾಕೋದ್ರ ಮುಖಾಂತರ ಇವತ್ತು ಬೆದರಿಕೆಯನ್ನ ಹಾಕಿಸುವಂತದ್ದು ನಡೀತಾ ಇದೆ ವಿಶೇಷವಾಗಿ ಇಲ್ಲಿರುವಂತ ನಮ್ಮ ಅಲ್ಲಂ ಪ್ರಭು ಪಾಟೀಲ್ರು ಅವರ ಶಾಸಕರಿಗಂತರೂ ನಮ್ಮ ದಲಿತರು ಓಣಿ ಕಾಣಿಸ್ತಾನೇ ಇಲ್ಲ ಯಾರಾದರೂ ದಲಿತರು ಅವ್ರ ಮನೆಗೆ ಹೋಗಿ ನಮ್ಮ ಮೂಲಭೂತ ಸೌಕರ್ಯಕ್ಕೆ ಹೋಗಿ ಕೇಳಿದ್ರೆ ಅವರಿಗೆ ಸರಿಯಾದಂತ ಇವತ್ತು ಸ್ಪಂದನೆಯನ್ನ ಇವತ್ತು ಸಿಗ್ತಾ ಇಲ್ಲ ಸ್ವಾಮಿ ನಿಮ್ಮ ದಲಿತರ ಕೂಗು ನಿಮ್ಮ ಕಿವಿಗೆ ಕೇಳಿಸ್ತಾ ಇಲ್ಲ ಚುನಾವಣೆ ಬಂದಂತ ಸಂದರ್ಭದಲ್ಲಿ ತಾವು ಏನೇನು ಮಾತಾಡಿದಿರಿ ಈಗ ಯಾವ ರೀತಿ ತಾವು ನಡ್ಕೋತಾ ಇದ್ದೀರಿ ಅಂತ ಅನ್ನೋದನ್ನ ಇವತ್ತು ತಾವು ಅರ್ಥ ಮಾಡ್ಕೋಬೇಕಾಗಿದೆ ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಭಾಗದ ಜನರಾಗೆ ನಮ್ಮ ಭಾಗದ ಏನು ಬೇಡಿಕೆಗಳಿದ್ದಾವೆ ಅದನ್ನ ತಕ್ಷಣದಲ್ಲಿ ತಾವು ಈ ಸರ್ಕಾರ ಈಡೇರಿಸಲಿಲ್ಲ ಅಂತಂದ್ರೆ ನಾವು ಇನ್ನೂ ಉಗ್ರವಾಗಿ ನಾವು ಎಲ್ಲ ಮಾಡಬೇಕಾಗುತ್ತೆ ಅಂತ ಮಾತನ್ನು ಕೂಡ ಟಿ ಎಸ್ ಪಿ ಎರಡು ಇವತ್ತು ಎಸ್ ಟಿ ಅನುದಾನದಲ್ಲೂ ಕೂಡ ಇವತ್ತಿನ ದಿವಸ ಬಹಳಷ್ಟು ದುರ್ಬಳಕೆ ಆಗ್ತಾ ಇದೆ ನಮ್ಮಲ್ಲಿ ಇರುವಂತ ಅಲಂಪ್ರಭು ಪಾಟೀಲ್ ರೇ ಯಾವುದೋ ಸಂಬಂಧ ಇಲ್ಲ ಅಂತ ಬಡಾವಣೆಗಳಿಗೆ ಒಯ್ದು ದುಡ್ಡನ್ನ ಹಾಕ್ತಾ ಇದ್ದಾರೆ ಅವರಿಗೆ ಬರಲ್ಲ ಶ್ರೇ ಕ್ಷೇತ್ರ ಬರಂಗಿಲ್ಲ ಅಂತಂದ್ರೆ ಅಂತಲ್ಲಿ ಹೋಗಿದು ಇವತ್ತು ಕೆಲಸ ದುಡ್ಡನ್ನ ಹಾಕ್ತಾ ಇದ್ದಾರೆ ಆದ್ರೆ ನಮ್ಮ ದಲಿತರು ಹೋಣಿಗೆ ಸಿಗ್ಬೇಕಾಗಿರುವಂತಹ ಮೂಲಭೂತ ಸೌಕರ್ಯ ಇವತ್ತಿನ ದಿವಸ ಕೊಡ್ತಾ ಇಲ್ಲ ಅದಕ್ಕಾಗಿ ಹೇಳ್ತಾ ಇದ್ದೀನಿ ನಮ್ಮ ದಲಿತರು ಕೂಗು ಇವ್ರು ಕಿವಿಗೆ ಕೇಳಿಸ್ತಾ ಇಲ್ಲ ಅವ್ರ ಕಣ್ಣಿಗೆ ನಮ್ಮ ಸಮಸ್ಯೆ ನಮ್ಮ ಹೋರಾಟಗಳು ಅವ್ರ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಇದೇ ರೀತಿ ಮುಂದಿನ ದಿನಗಳಲ್ಲಿ ಇದೇ ರೀತಿ ಆದ್ರೆ ಯಾವ ರೀತಿ ಮಹಾರಾಷ್ಟ್ರದಲ್ಲಿ ಇತ್ತೀಚಿನ ಚುನಾವಣೆಯಲ್ಲಿ ಯಾವ ರೀತಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಗೆದ್ದಿದ್ದಾರೆ ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ಸರ್ಕಾರವನ್ನ ಇವತ್ತು ಜನ ತರ್ತಾರೆ ಅಂತ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಮತ್ತೊಮ್ಮೆ ಈ ನಮ್ಮ ಹೋರಾಟಕ್ಕೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಮಲ್ಲು ಜಿಂಕೇರಿಯವರು ನಮ್ಮ ಅಶೋಕ್ ಅಣ್ಣವರು ಅನೇಕ ಜನ ಅಂಬರಯ್ಯಣ್ಣ ಅವರು ಅವಣ್ಣ ಮೈಕೇರಿಯವರು ನಮ್ಮ ಸಹೋದರರಾದಂಥ ರಾಜಣ್ಣ ವಾಡೇಕರ್ ಅವರು ಗೀತಾ ವಾಡೇಕರಕ್ಕವರು ನಮ್ಮ ಗೋಪಾಲರಾವ್ ಕಾಕವರು ಅದೇ ರೀತಿ ನಮ್ಮ ಬಸವರಾಜ್ ಬೆಣ್ಣೂರಣ್ಣವರು ಅನೇಕ ಜನ ಇವತ್ತು ನಾವೆಲ್ಲರೂ ಸೇರಿ ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ತಲಿಲ್ಲ ಅಂತಂದ್ರೆ ಇನ್ನೂ ಉಗ್ರವಾಗಿ ನಾವು ಕಲಬುರಗಿನಲ್ಲಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇವೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ಇವತ್ತು ಎಸ್ ಸಿ ಮೋರ್ಚಾದ ನಗರ ಜಿಲ್ಲೆ ಜಿಲ್ಲಾಧ್ಯಕ್ಷರ ವತಿಯಿಂದ ಇವತ್ತು ಒಂದು ಕಾಂಗ್ರೆಸ್ ವಿರುದ್ಧ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಈ ಹೋರಾಟದ ಉದ್ದೇಶ ಇಷ್ಟು ಸುಮಾರು ಎರಡುವರೆಗೂ ಮೂರು ವರ್ಷ ಆಗ್ಲಕ್ಕೆ ಬಂತು ಕಾಂಗ್ರೆಸ್ ಸರ್ಕಾರ ಸರ್ಕಾರಕ್ಕೆ ಸರ್ಕಾರಕ್ಕೆ ಬರೋದಕ್ಕೆ ಮುಂಚೆ ಗೌರ್ಮೆಂಟ್ ಚುನಾವಣೆಗಿನ ಮುಂಚೆ ದಲಿತರ ಪರವಾಗಿ ಅವ್ರು ಇಷ್ಟು ಒಂದು ಮಾತಾಡಿದಾರಂದ್ರೆ ಇವತ್ತು ಅವರು ಎಲ್ಲ ದಲಿತರ ಪಾಪ ಎಲ್ಲ ಇರಲಿ ಇವತ್ತು ಬಂದ್ಕೆಸ ಕುರಿಗಳಾಗಿ ಅವ್ರಿಗೆ ಓಟ್ ಹಾಕಬೇಕು ಓಟ್ ಹಾಕಿದ್ದಾರೆ ಆದರೆ ಓಟ್ ಹಾಕಿಸ್ಕೊಂಡಂಥ ನಾಯಕರು ಇವತ್ತು ಇಡೀ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇವತ್ತು ನಾಲ್ಕು ಸಚಿವರಿದ್ದಾರೆ ಇವತ್ತು ದಲಿತ ದಲಿತ ಸಚಿವರು ನಾಲ್ಕು ಜನ ಸಚಿವರಿದ್ದಾರೆ ಇವತ್ತು ನಮಗೆ ಮೀಸಲಿಟ್ಟಂಥ ಅಣ್ಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾಡಿದಂಥ ಒಂದು ಸಂವಿಧಾನ ಪ್ರಕಾರ ಮಾಡಿದಂಥ ನಮ್ಮ ದಲಿತರ ಅವರ ಅಭಿವೃದ್ಧಿಗೆ ಆಗಲಿ ಅವ್ರ ಶೈಕ್ಷಣಿಕವಾಗಲಿ ಆರ್ಥಿಕವಾಗಲಿ ಆ ದುಡ್ಡನ್ನು ಇಟ್ಟಂಥ ಹಣವನ್ನು ಇವತ್ತು ಓಪನ್ ಆಗಿ ಹೇಳ್ತಾರ ಇವತ್ತು ಎಚ್ ಸಿ ಮಾದೇವಪ್ಪನವರು ರಾಜ ರೋಷೋಗೆ ಹೇಳ್ತಾರ ಒಬ್ಬ ಎಚ್ ಸಿ ಮಾದೇವಪ್ಪನವರು ದಲಿತ ದಲಿತ ಅವರು ನಾಚಿಗೆ ಆಗ್ಬೇಕು ಅವರಿಗೆ ನಾವು ಈ ದುಡ್ಡನ್ನು ಯೋಜನೆಗಳಿಗಾಗಿ ನಾವು ಬಳಕೆ ಮಾಡ್ತಾ ಇದ್ದೀವಿ ಅಂತೇಳಿ ಯಾಕಪ್ಪ ಬಳಕೆ ಮಾಡ್ತೀರಿ ಯಾಕೆ ಬಳಕೆ ಮಾಡ್ತೀರಿ ನಿಮ್ಮಪ್ಪನ ದುಡ್ಡಾ ಈ ನಿಮ್ಮಪ್ಪನ ಆ ದುಡ್ಡು ಇದು ನೀವು ನೀವು ಪ್ರಣಾಳಿಕೆಯಲ್ಲಿ ನಿಮ್ಮ ಪಕ್ಷದಿಂದ ನೀವು ಹೇಳಿದ್ದೀರಿ ಕಾಂಗ್ರೆಸ್ ಪಕ್ಷದಿಂದ ಹೇಳಿದಿರಿ ನೀವು ಕಾಂಗ್ರೆಸ್ ಪಕ್ಷದಿಂದ ಇವ್ರಿಗೆ ನೀವು ದುಡ್ಡನ್ನು ಕೊಡಬೇಕು ಯೋಜನೆಗಳಿಗೆ ಅದನ್ನು ಬಿಟ್ಟು ನಮಗೆ ನಮ್ಮ ದಲಿತರ ಹಣವನ್ನು ಮೀಸಲಿಟ್ಟ ಹಣವನ್ನು ನೀವು ಹೋಗಿ ಯೋಜನೆಗಳಿಗೆ ಕೊಡ್ತಿರೋದು ರಾಜರೋಷ್ ಹೇಳ್ತೀರಿ ನೀವು ನಾಚಿಕೆ ಆಗಬೇಕು ಇನ್ನು ಮುಂದಿನ ದಿನಗಳಲ್ಲಿ ದಲಿತರು ನೀವು ಹೆಸರು ಹೇಳಿಕೊಂತ ಒಂದು ಸೌಖ್ಯತೆ ಕಳ್ಕೊಂಡಿರಿ ಇನ್ನು ಇದೇ ಥರ ಮುಂದೆ ನೀವು ಮಾಡಿದ್ದೀರಪ್ಪ ಅಂದ್ರೆ ಮತ್ತು ಒಂದು ದೊಡ್ಡವಾದ ಒಂದು ಉಗ್ರವಾದ ಹೋರಾಟ ಮಾಡಬೇಕಾಗ್ತದೆ ಮತ್ತು ಸರ್ಕಾರ ಈ ಒಂದು ಸರ್ಕಾರ ಬಂದ ಮೇಲೆ ಕಾನೂನು ಸುವ್ಯವಸ್ಥೆ ಭಾಳ ಭಾಳ ಹದಗೆಟ್ಟಿದೆ